ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ.
ಸ್ವಾಮಿ ಶರಣಂ. ನವೆಂಬರ್ 15ರ ಸಂಜೆ 5 ಗಂಟೆಗೆ ಸರಿಯಾಗಿ ಪರಮ ಪವಿತ್ರ ಶಬರಿಮಲೆ ಕ್ಷೇತ್ರದ ಸನ್ನಿಧಾನವನ್ನು ಸುದೀರ್ಘವಾದ ಅವಧಿಗೆ ತೆರೆಯುವ ಕಾಲಕ್ಕೆ ಈಗ ಕ್ಷಣಗಣನೆ ಮತ್ತು ಗಂಟೆಗಳ ಕಾಲದಲ್ಲಿ ಆ ಒಂದು ಕೌಂಟೌನ್ ಪ್ರಾರಂಭ ಆಗಿದೆ. ನಾಳೆ ಸಂಜೆ ತೆರೆಯುವ ಸನ್ನಿಧಾನ ಡಿಸೆಂಬರ್ 26ರವರೆಗಿನ ಆ ಒಂದು ಸುದೀರ್ಘವಾದ 41 ದಿನಗಳ ಕಾಲ ಮಂಡಲ ಪೂಜೆಗಾಗಿ ಸನ್ನಿಧಾನ ತೆರೀತಾ ಇದೆ. ಯಾತ್ರಾರ್ಥಿಗಳು ತಂಡ ತಂಡವಾಗಿ ದೇಶದ ನಾನಾ ಭಾಗಗಳಿಂದ ಶಬರಿಮಲೆಯತ್ತ ಆ ಭಗವಂತನ ಸನ್ನಿಧಾನದತ್ತ ಬರ್ತಾ ಇದ್ದಾರೆ. ಮಂಡಲ ವ್ರತವನ್ನು ಮಾಡಿ ಬರುತ್ತಿರುವ ಭಕ್ತಾದಿಗಳಿಗೆ ಯಾತ್ರಾರ್ಥಿಗಳ ಅನುಕೂಲಕ್ಕಾಗಿ ಒಂದು ವಿಶೇಷವಾದ ಸೂಚನೆ. ಈ ಒಂದು ಶಬರಿಮಲೆ ಯಾತ್ರೆಯಲ್ಲಿ ತಾವುಗಳು ಗುಂಪು ಗುಂಪಾಗಿ ಹೋದಾಗ ಚಿಕ್ಕ ಪುಟ್ಟ ಮಕ್ಕಳಿರ್ತಾರೆ, ವಯೋವೃದ್ಧರಿರ್ತಾರೆ ಮತ್ತು ಕೈಯಲ್ಲಿ ಆಗದಂತಹ ಕೆಲವೊಂದು ಅಂಗವಿಕಲರು ಕೂಡ ಇರ್ತಾರೆ. ಗುಂಪು ಗುಂಪಾಗಿ ಏನೋ ತಾವು ಹೋಗ್ತೀರಾ, ಆದರೆ ಎರಿಮಲೆಯನ್ನು ದಾಟಿ ಆ ಒಂದು ಸನ್ನಿಧಾನದ ಪಂಪಾ ತೀರವನ್ನು ಹತ್ತಿದ ನಂತರ ಕೆಲವೊಂದು ಸ್ವಾಮಿಗಳು ಬೇರೆ ಹಿಂದುಳಿಯಬಹುದು ಅಥವಾ ಮುಂದೆ ಹೋಗ್ಬೋದು. ಸನ್ನಿಧಾನವನ್ನು ತಲುಪಿ ಆ ಭಗವಂತನನ್ನು ಕಂಡ ನಂತರ ಕೆಲವರಲ್ಲಿ ಆತಂಕವೂ ಉಂಟಾಗುತ್ತೆ. ಸ್ವಾಮಿ, ಹುಣಸೂರಿನಿಂದ ಬಂದಿರುವಂತಹ ಶ್ರೀರಾಮ್ ಸ್ವಾಮಿಗಳು ಎಲ್ಲಿದ್ದರೂ ಆ ಒಂದು ಪ್ರಸಾರ ಕೇಂದ್ರಕ್ಕೆ ಬರಬೇಕು. ಅದೇ ರೀತಿ ರಾಮನಗರದಿಂದ ಬಂದಂತಹ ಶ್ರೀಯುತ KR Mahesh ಮತ್ತು ಅವರ ತಂಡದವರು ಎಲ್ಲಿದ್ದರೂ ಕೂಡ ನಾನು ಇಲ್ಲಿ ನಿಮಗಾಗಿ ಪಂಪಾ ತೀರದಲ್ಲಿ ಕಾಯ್ತಾ ಇದ್ದೀನಿ ಅಂತ ಎಂಬೆಲ್ಲ ಅನೌನ್ಸನ್ನೆಲ್ಲ ಕೇಳ್ತಾ ಇರ್ತೀರ. ಈ ಒಂದು ಅನೌನ್ಸನ್ನ ಮಾಡಲಿಕ್ಕೆ ಕಾರಣ ಅಲ್ಲಿ ನೆಟ್ವರ್ಕ್ ದೊರೆಯೋದಿಲ್ಲ. ಬಹುಮುಖ್ಯವಾಗಿ ನೀವು ಅಲ್ಲಿ ಶಬರಿಮಲೆಯ ಪಂಪಾ ತೀರದಿಂದ ಸನ್ನಿಧಾನದವರೆಗೂ ಕೂಡ ಜಿಯೋ, ಏರ್ಟೆಲ್, ವಡಾಫೋನ್ ಅಥವಾ ಇನ್ನಿತರ ಯಾವುದೇ ಸಿಮ್ಗಳ ಆ ಒಂದು ಕಾರ್ಯನಿರ್ವಹತೆ ಬಹಳ ಕ್ಷೀಣವಾಗಿರುತ್ತೆ. ಅಲ್ಲಿ BSNL network ಮಾತ್ರ ದೊರಕುತ್ತದೆ ಎಂಬ ಒಂದು ಮಾಹಿತಿ ಇರೋದ್ರಿಂದ ಏರ್ಟೆಲ್ಲು ಅಲ್ಲಲ್ಲಿ ದೊರಕಬಹುದು. ಯಾರು ನಿಮ್ಮ ತಂಡದಲ್ಲಿ ಹೋಗುವಂಥ ಸ್ವಾಮಿಗಳಲ್ಲಿ ಡ್ಯುಯಲ್ ಸಿಮ್ ಎಲ್ಲರ ಹತ್ರ ಹ್ಯಾಂಡ್ಸೆಟ್ ಇರುತ್ತೆ. BSNL ಸಿಮ್ಮನ್ನು ಒಂದು ಖರೀದಿಸಿ ಆ ನಂಬರನ್ನು ನಿಮ್ಮೆಲ್ಲ ಸ್ವಾಮಿಗಳಿಗೆ ನೀಡಿ ಆ ಒಂದು ನಂಬರನ್ನು ತಾವು ಚಾಲ್ತಿಯಲ್ಲಿ ಇಟ್ಕೊಳ್ಳಿ. ಮತ್ತು ಈ ವಿಚಾರವಾಗಿ ಮತ್ತೊಂದು ವಿಸ್ತಾರವಾಗಿ ತಿಳಿಸಬೇಕು ಅಂದರೆ, TDB ಅವರು ಒಂದು ವಿಶೇಷವಾಗಿ ಶಬರಿಮಲೆಯ ಯಾತ್ರಾರ್ಥಿಗಳ ಅನುಕೂಲಕ್ಕಾಗಿ 3 ಕಡೆ ಹಾಟ್ಸ್ಪಾಟ್ ಅಂದರೆ ವೈಫೈ ಬಳಕೆಗಾಗಿ ಉಚಿತವಾಗಿ 30 ನಿಮಿಷಗಳ ಉಚಿತವಾದ ಇಂಟರ್ನೆಟ್ ಸೌಕರ್ಯವನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ.
ನೀಲಕಲ್, ಪಂಪ ಇದರಲ್ಲಿ 13 13 ಹಾಟ್ಸ್ಪಾಟ್ ಸೆಂಟರ್ಗಳನ್ನು ಅವರು ತೆರೆದಿದ್ದು, ಅದು BSNL internet ಆಗಿದ್ದು ಮತ್ತು ಸನ್ನಿಧಾನದಲ್ಲಿ 21 ಹಾಟ್ಸ್ಪಾಟ್ಗಳನ್ನು, ಅಂದರೆ ಇಂಟರ್ನೆಟ್ ಮೂಲಕ ತಾವು ವಾಟ್ಸಪ್ ಮೂಲಕ ಸಂದೇಶವನ್ನು ಕಳಿಸಬಹುದು. ಆದರೆ ಆ ಸಂದೇಶವನ್ನು ಕಳಿಸಲಿಕ್ಕೆ ಇನ್ನೊಂದು ನೆಟ್ವರ್ಕ್ ಅವರಿಗೆ ಇರುತ್ತಾ ಅನ್ನೋದು ಕೂಡ ಪ್ರಶ್ನೆ. ಈ ಒಂದು ವೈಫೈಯನ್ನು 30 ನಿಮಿಷದವರೆಗೆ ಫ್ರೀ ಕೊಟ್ಟಿರ್ತಾರೆ. ಆದರೆ ಕೊಡೋದೇನೋ ಕೊಟ್ಟರು, ಅವರು ಕೊಟ್ಟಾಗ ನೀವು ಆ ಇಂಟರ್ನೆಟ್ನ ಬಳಕೆ ಮಾಡಲಿಕ್ಕೆ ಅವರು ಕೊಟ್ಟಿರುವಂತಹ ಸೂಚನೆ ಏನು ಅಂದರೆ, ಆ ಹಾಟ್ಸ್ಪಾಟಲ್ಲಿ BSNL wifi TDB ಅಂತ ವೈಫೈ ಏನು ಸರ್ಚ್ ಮಾಡಿದಾಗ ಬರುತ್ತೆ. ಆ ಸರ್ಚ್ ಮಾಡಿ ಕನೆಕ್ಟ್ ಕೊಟ್ಟಾಗ ನಿಮ್ಮ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPಯನ್ನು ಲಗತ್ತಿಸಿದ್ರೆ ಮಾತ್ರ ಅದು ಆನ್ ಆಗುತ್ತೆ. ನೀವು ಏರ್ಟೆಲ್, ಜಿಯೋ, ವಡಾಫೋನ್ ಸಿಮ್ಮನ್ನು ಬಳಸ್ಕೊಂಡು OTPನೇ ಬರಲಿಲ್ಲ ಅಂದರೆ ಆ ವೈಫೈ ಯಾವ ಕಾರಣಕ್ಕಾಗಿ ಅವರು ಬಿಟ್ಟರು ಅನ್ನೋದು ಒಂದು ಯಕ್ಷ ಪ್ರಶ್ನೆ ಮತ್ತು ದೊಡ್ಡ ಪ್ರಶ್ನೆ. ಇದಕ್ಕಾಗಿ ನಮ್ಮ ಸ್ನೇಹಿತರು ಒಂದು ಬಹುಮುಖ್ಯವಾಗಿ ನಮ್ಮ ನಾನೇನು ಈ ಅಂಗಡಿಯಲ್ಲಿ ಕೂತಿದ್ದೀನಿ, ಆ ಅಂಗಡಿ ಮಾಲೀಕರಾದಂತಹ ಶ್ರೀಯುತ ಕೆ ಮಹೇಶ್ ಅವರು ಒಂದು ಸಲಹೆ ಕೊಟ್ಟರು. ಸ್ವಾಮಿ, ಹೇಗೋ ಅಲ್ಲಿ ನೆಟ್ವರ್ಕ್ ಸಿಗಲ್ಲ ಅಂತ ಹೇಳ್ತಿದ್ದಾರೆ, ಯಾವುದೇ ನೆಟ್ವರ್ಕ್ ಬೇಕಾಗಿಲ್ಲ, ಅಲ್ಲಲ್ಲಿ ನೀವು ಏನು ಒಂದು 18 ಚೆಕ್ ಪೋಸ್ಟ್ಗಳಿದೆ, 18 ಶೆಡ್ಗಳಿದೆ, ಆ ಮಧ್ಯದಲ್ಲಿ ಒಂದೊಂದು ಆ ಲ್ಯಾಂಡ್ಲೈನ್ಗಳನ್ನು ಇಟ್ಟು ಆ ಲ್ಯಾಂಡ್ಲೈನ್ ಮೂಲಕ ಆ ಒಂದು ಎಲ್ಲಿ ನೀಲಕಲ್ಗೆ ಸಂಪರ್ಕ ಮಾಡೋದು, ಯಾರೋ ಒಬ್ಬರಿಗೆ ಸಂಪರ್ಕ ಮಾಡಲಿಕ್ಕೆ ಯಾಕೆ ಉಚಿತವಾಗಿ ಆ ಲ್ಯಾಂಡ್ಲೈನ್ ವ್ಯವಸ್ಥೆಯನ್ನು ಮಾಡಬಾರ್ದು ಅಂತ ಅವ್ರು ಕೊಟ್ಟರು. ಅದು ಬಹಳ ಅತ್ಯುತ್ತಮ ಸಲಹೆ. ಆ ಸಲಹೆ ಯಾವಾಗ TDB ಅವರಿಗೆ ತಲುಪುತ್ತೋ ಗೊತ್ತಿಲ್ಲ. ಸದ್ಯಕ್ಕಂತೂ ಆ ಶಬರಿಮಲೆಯ ಸನ್ನಿಧಾನದ ಆ ಒಂದು ಆಸುಪಾಸಿನ ನೀಲಕಲ್ ತಾವು ಬಿಟ್ಟ ನಂತರ ಪಂಪ ಸನ್ನಿಧಾನದಲ್ಲಿ ಆ ಒಂದು ಬಹುಮುಖ್ಯವಾಗಿ BSNL SIM ಒಂದು ವರ್ಕ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ, ಯಾವ್ಯಾವ ನೆಟ್ವರ್ಕ್ ವರ್ಕ್ ಆಗುತ್ತೆ ಅನ್ನೋದು ನಾಳೆ ಸಂಜೆಯಿಂದ ಗೊತ್ತಾಗ್ತಾ ಇದೆ. ಮತ್ತೆ ಅಲ್ಲಿ ಬಹುಮುಖ್ಯವಾಗಿ ನೀವು ಎಲ್ಲ ಒಂದು ಕಡೆ 1 kg ಅಕ್ಕಿಯನ್ನು ಮಾಡಿ 4 ಜನ ಊಟ ಮಾಡಿ ಅಂದರೆ ಕಾಲು ಕಾಲು kg ಅಷ್ಟು ಅಥವಾ ಒಂದು 8 ಜನಕ್ಕೆ ಎಷ್ಟು ಬೇಕೋ ಅಷ್ಟು ಊಟ ಮಾಡಿಸ್ಬೋದು. 1 kg ಅನ್ನವನ್ನು ಮಾಡಿ ಆ ಒಂದು 100 ಜನಕ್ಕೆ ಬಂದರೆ ಇಷ್ಟಿಷ್ಟು ಪ್ರಸಾದವನ್ನು ಕೊಡ್ಬೋದು. ಅದೇ ರೀತಿ ಅಲ್ಲಿ ಸರಿಸುಮಾರು 70,000ರಿಂದ 80,000 ಜನರು ಒಂದೇ ದಿನ ಆ ಒಂದು ನೆಟ್ವರ್ಕ್ನಲ್ಲಿ ಜಾಮ್ ಆದರೆ ಅದರ ಸಮಸ್ಯೆ ಏನಾಗುತ್ತೆ ಅನ್ನೋದು ಕಳೆದ ವರ್ಷ ಎಲ್ರಿಗೂ ಗೊತ್ತಿದೆ. ಆದ್ದರಿಂದ ಮೊಬೈಲ್ ಬಳಕೆಯಲ್ಲಿ ತಾವು ಬಹಳ ಎಚ್ಚರವಾಗಿ ಗುಂಪು ಗುಂಪಾಗಿ ಹೋಗಿ ಮಕ್ಕಳನ್ನು ಕರೆದೊಯ್ಯಬೇಕಾದ್ರೆ ನಿಮ್ಮ ತಂಡದ ಮಧ್ಯದಲ್ಲಿ ವಯೋವೃದ್ಧರನ್ನು ಮತ್ತು ಮಕ್ಕಳನ್ನು ಇರಿಸ್ಕೊಳ್ಳಿ. ಯಾವುದೇ ಒಂದು ಆತುರ ಆತುರ ಬೇಡ, ಸಂಯಮ ಸಹನೆ ನಿಮ್ಮಲ್ಲಿರಲಿ. ಕುಡಿಯುವ ನೀರಿನ ವ್ಯವಸ್ಥೆ ಅಲ್ಲಲ್ಲಿ ಮಾಡಿದ್ದಾರೆ ಅಂದರೆ ನಿಮ್ಮಲ್ಲೂ ಕೂಡ ಒಂದು ಬಾಟ್ಲನ್ನು ಇಟ್ಕೊಳ್ಳಿ. ಚಿಕ್ಕ ಮಕ್ಕಳು, ವಯೋವೃದ್ಧರಿಗೆ ಕೊಡಿ.
ನಿಮ್ಮ ಒಂದು ತಂಡದ ಸ್ವಾಮಿಗಳಿಗೆ ಮಾತ್ರ ಅಲ್ಲ ಸ್ವಾಮಿ, ಎಲ್ಲರೂ ಕೂಡ ಅಲ್ಲಿ ಸ್ವಾಮಿ ಅಯ್ಯಪ್ಪನ ಭಕ್ತರು. ಯಾವುದೇ ಭಾಷೆ ಇರಲಿ, ಯಾವುದೇ ರಾಜ್ಯ ಇರಲಿ, ಅವರೆಲ್ಲರೂ ಕೂಡ ಸ್ವಾಮಿ ಅಯ್ಯಪ್ಪನನ್ನು ಕಾಣಲು ಬರೋದು. ಆದ್ದರಿಂದ ತಾವುಗಳು ಆಹಾರವನ್ನು ತೆಗೆದುಕೊಂಡು ಬಂದು ಹೋಗುವಂತಹ ಪರಿಸ್ಥಿತಿ ತಮ್ಮಲ್ಲಿದ್ದರೂ ನೀವು ತಗೊಂಡು ಹೋಗ್ಬೋದು. ಅದನ್ನು ಇನ್ನೊಬ್ಬರಿಗೆ ಹೆಚ್ಚಿನದಾಗಿ ನೀವು ಸಾಗಿಸಲಿಕ್ಕೆ ಪ್ರಯತ್ನ ಮಾಡಿ. ಯಾರೋ ಒಬ್ಬರಿಗೆ ಅಲ್ಲಿ ಹೊಟ್ಟೆ ಹಸಿದವರಿಗೆ ಕೊಟ್ಟರೆ ಆ ಅನ್ನದಾನ ಪ್ರಭುವಿನ ಒಂದು ಸೇವೆಯನ್ನು ಮಾಡಿದಂತಾಗುತ್ತೆ. ಇಂದಿನ ಮಹೋನ್ನತವಾದ ವಿಚಾರ, BSNL network ಹೊರತುಪಡಿಸಿ ಬೇರೆ ಯಾವುದೇ ನೆಟ್ವರ್ಕ್ಗಳು ಅಷ್ಟೊಂದು ಸೌಲಭ್ಯ ಕೊಡೋದಿಲ್ಲ, ಕೊಡಲಿಕ್ಕೆ ಸಾಧ್ಯವಾಗಿಲ್ಲ ಎಂದು ಸೂಚನೆ ಇದೆ. ಆದ್ದರಿಂದ ಪ್ರತಿಯೊಂದು ತಂಡದ ಇಬ್ಬರು ಅಥವಾ ಮೂವರು ಸ್ವಾಮಿಗಳಲ್ಲಿ BSNL ಸಿಮ್ಮನ್ನು ತೆಗೆದುಕೊಂಡು ಹೋಗಿ. ಇಂಟರ್ನೆಟ್ ಬಳಕೆ ನಾನು ಹೇಳಿದಾಗೆ ಈ ಮೂರು ಕಡೆ ಕೊಟ್ಟಿದ್ದೇನೆ ಅಂತಾರೆ. ಆದರೆ ಆ OTP ಬರದ ಹೊರತು ಯಾವ ರೀತಿ ಇಂಟರ್ನೆಟ್ ಬಳಸುತ್ತಾರೆ ಅನ್ನೋದು ಒಂದು. ಕಳೆದ ವರ್ಷ ಎಲ್ಲ ಜಾಮರ್ಗಳನ್ನ ಹಾಕಿದ್ರು. ಆ ಜಾಮರ್ಗಳ ತೆಗಿತಾರೋ ಅಥವಾ ನಾವೇ ಜಾಮರ್ಗಳಾಗ್ಬಿಡ್ತೀವಿ. ಎಲ್ಲರೂ ಒಮ್ಮೊಮ್ಮೆ ಎಲ್ಲ ನೆಟ್ವರ್ಕ್ ಓಪನ್ ಮಾಡಿ ಇಟ್ಕೊಂಡು ನಾವು ಮಾಡ್ತಾ ಇದ್ರೆ ಅದು ಸರಿಯಾಗಿ ವರ್ಕ್ ಆಗಲ್ಲ ಅನ್ನೋದು ಸತ್ಯ. ಸ್ವಾಮಿ ಶರಣಂ. ನನಗಿಂತ ಕಿರಿಯವನು ಯಾರೂ ಇಲ್ಲ. VSS media YouTube ಚಾನಲ್ಗಾಗಿ ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಶಬರಿಮಲೆ ಸನ್ನಿಧಾನವನ್ನು ತೆರೆಯುವ ಕೆಲವೇ ಕೆಲವು ಗಂಟೆಗಳ ಬಾಕಿ ಮುನ್ನ ಶಬರಿಮಲೆಯ ಅಪ್ಡೇಟ್ ಸುದ್ದಿಗಳು. ಸ್ವಾಮಿ ಶರಣಂ. ಮಂಡಲ ಕಾಲ ವ್ರತ ಮಾಡಿ, ಶಬರಿಮಲೆ ಯಾತ್ರೆಯನ್ನು ಮಾಡಿ. ಸ್ವಾಮಿಯೇ ಶರಣಮಯ್ಯಪ್ಪ.